ಮೈಕ್ರೋ ಫೈನಾನ್ಸ್ಗಳು ಮಾತ್ರ ಅಲ್ಲ, ಸ್ವಸಹಾಯ ಪದ್ಧತಿಯ ಹೆಸರಿನಲ್ಲಿ, ಸ್ವಸಹಾಯ ಸಹಕಾರದ ಹೆಸರಿನಲ್ಲಿ, ಗ್ರಾಮೀಣಾಭಿವೃದ್ಧಿ ಹೆಸರಿನಲ್ಲಿ ಮೈಕ್ರೋ ಫೈನಾನ್ಸ್ ರೀತಿಯಲ್ಲೇ ನಿಯಮಗಳನ್ನು ಉಲ್ಲಂಘಿಸಿ ಕಾರ್ಯಾಚರಿಸುವಂತಹ ಸಂಸ್ಥೆಗಳನ್ನು ಕೂಡ ತನಿಖೆಗೊಳಪಡಿಸಬೇಕು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ನಡೀತಾ ಇರುವಂತಹ ವಿಧಾನಗಳ ಬಗ್ಗೆ ಕೂಡ ತನಿಖೆಗೊಳಪಡಿಸಬೇಕು. ನಮ್ಮ ಜನರಿಗೆ ಒಂದು ಆರ್ಥಿಕ ಸ್ವಾವಲಂಬನೆಯನ್ನು ಸಾಧಿಸಲಿಕ್ಕೆ ಬೇಕಾಗಿ ಸ್ವಸಹಾಯ ಗುಂಪುಗಳನ್ನು ಸರ್ಕಾರಗಳು ಜಾರಿಗೆ ತಂದು ಅದರ ಬೆನ್ನಿಗೆ ಈ ಕಿರು ಸಾಲ ಕೊಡುವಂಥ ಮೈಕ್ರೋ ಫೈನಾನ್ಸ್ಗಳಿಗೂ ಕೂಡ ಅವಕಾಶಗಳನ್ನು ಕೊಟ್ಟರು. ಅದು ಇವತ್ತು ರಾಜ್ಯದಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಂತೂ ಅತ್ಯಂತ ದೊಡ್ಡ ಬಿಕ್ಕಟ್ಟನ್ನು, ಸಾಮಾಜಿಕ ಮತ್ತು ಆರ್ಥಿಕ ಬಿಕ್ಕಟ್ಟನ್ನು ಸೃಷ್ಟಿ ಮಾಡಿದೆ. ಸರಣಿ ಆತ್ಮಹತ್ಯೆಗಳು ಕೂಡ ನಡೀತಾ ಇದೆ. ಜನ ಇವತ್ತು ಗುಲಾಮರ ರೀತಿ ಬದುಕುವಂತಹ ಅಥವಾ ಅವಮಾನಿತರಾಗಿ ಊರು ಬಿಡುವಂತಹದ್ದು ಇವತ್ತು ಸರಣಿಯಾಗಿ ವರದಿ ಆಗ್ತಾ ಇದೆ. ರಾಜ್ಯ ಸರ್ಕಾರ ಕೂಡ ಈ ಕುರಿತು ಸರಣಿ ಸಭೆಗಳನ್ನು ಮಾಡಿ ಅದರಿಂದ ಜನರಿಗೆ ರಕ್ಷಣೆ ಕೊಡೋದು ಹೇಗೆ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ, ಅಥವಾ ಉತ್ತರ ಕೊಂಡುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಅದೇ ಸಂದರ್ಭದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಯ ಸಂದರ್ಭದಲ್ಲಿ ಧರ್ಮಸ್ಥಳ ಕ್ಷೇತ್ರ ಗ್ರಾಮೀಣಾಭಿವೃದ್ಧಿ ಯೋಜನೆ ಏನಿದೆ ಅದು ಕೂಡ ಚರ್ಚೆಗೆ ಬರ್ತಾ ಇದೆ. ಕಳೆದ 3-4 ವರ್ಷ ಹಿಂದೆ ನಮ್ಮ ಕರಾವಳಿಯಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಯ ವಿರುದ್ಧ ದೊಡ್ಡ ಹೋರಾಟ ನಡೆಯಿತು. ಆದರೆ ಅದೇ ಸಂದರ್ಭದಲ್ಲಿ ಈ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ವಿರುದ್ಧ ಯಾರೂ ಕೂಡ ಮಾತಾಡಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ಅದು ಮೈಕ್ರೋ ಫೈನಾನ್ಸ್ ಅನ್ನುವಂಥ ಕಿರುಸಾಲ ಯೋಜನೆ ಅಡಿ ಬರುವುದಿಲ್ಲ, ಅದು ಸ್ವಸಹಾಯದ ಅಡಿಯಲ್ಲಿ, ಪದ್ಧತಿ ಅಡಿಯಲ್ಲಿ ಬರ್ತದೆ ಅನ್ನುವಂಥದ್ದನ್ನು ಬಹಳ ಬೊಟ್ಟು ಮಾಡಿ ತೋರಿಸಿದ್ರು. ಅದರಿಂದ ಮೈಕ್ರೋ ಫೈನಾನ್ಸ್ ಮೇಲೆ ಕ್ರಮ ತಗೊಂಡ ರೀತಿಯಲ್ಲಿ ಕ್ರಮ ತಗೊಳ್ಳಿಕ್ಕೆ ಆಗೋದಿಲ್ಲ ಅಂತ. ಆದರೆ ಇವತ್ತು ಮತ್ತು ಅವತ್ತು ಬರ್ತಾ ಇರುವಂಥ ವರದಿ ನೋಡಿದರೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಕೂಡ ಒಂದು ಮೈಕ್ರೋ ಫೈನಾನ್ಸ್ ರೀತಿಯಲ್ಲೇ ಕಾರ್ಯಾಚರಿಸ್ತದೆ. ಹೆಸರು ಮಾತ್ರ ಬೇರೆ, ಕೆಲವು ಟೆಕ್ನಿಕಲ್ ಅಂಶಗಳನ್ನು ತೋರಿಸಿ ಅವರು ಕೂಡ ಮೈಕ್ರೋ ಫೈನಾನ್ಸ್ ಪ್ರಕರಣ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ತಮಗೆ ಅವಕಾಶ ಇರೋದಕ್ಕಿಂತಲೂ ದುಪ್ಪಟ್ಟು ಮೂರು ಪಟ್ಟು ಬಡ್ಡಿಗಳನ್ನು ಹಾಕಿ ಇವತ್ತು ಗ್ರಾಮೀಣ ಜನರನ್ನು ಅಥವಾ ಈ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಸಾಲವನ್ನು ಪಡ್ಕೊಂಡಿರುವವರನ್ನು ಸುಲಿಗೆ ಮಾಡುವಂಥ, ಸತಾಯಿಸುವಂಥ, ಅವರ ಬದುಕನ್ನೇ ಬರ್ಬರಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ರಾಜ್ಯದ ಹಲವೆಡೆ ಈ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಸಂತ್ರಸ್ತರಾದವರು ಕೂಡ ಪೊಲೀಸ್ ದೂರನ್ನು ಕೊಡ್ತಾ ಇದ್ದಾರೆ. ಎಷ್ಟೋ ಕಡೆ ಅವರ ಮನೆಯನ್ನು ಜಪ್ತಿ ಮಾಡಲಿಕ್ಕೆ ಹೋಗುವಂತಹದ್ದು, ಮನೆಗೆ ಬಂದು ನೋಟಿಸ್ ಅಂಟಿಸುವಂತಹದ್ದು ಮತ್ತು ಮನೆಯವರಿಗೆ ಬೆದರಿಕೆ ಮಾಡುವಂತಹದ್ದು, ನಾಗರಿಕ ಸಾರ್ವಜನಿಕವಾಗಿ ಅವರನ್ನು ಅವಮಾನಗೊಳಿಸುವಂತಹದ್ದು, ಕೆಲವು ಕಡೆ ಅವರ ಬೇರೆ ಜಾಗದಲ್ಲಿದ್ದಂಥ ಮರ ಮಟ್ಟು ಇವುಗಳನ್ನೆಲ್ಲ ಕೂಡ ಕಟ್ ಮಾಡಿ ಅವುಗಳನ್ನು ಮಾರಾಟ ಮಾಡಿ ಸಾಲವನ್ನು ಭರ್ತಿ ಮಾಡುವಂಥ ಪ್ರಯತ್ನವನ್ನು ಮಾಡಿರುವಂತಹದ್ದು, ನಿಯಮ ಬಾಹಿರವಾಗಿ ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದು ವರ್ಷಗಳಿಂದ ವರದಿ ಆಗ್ತಾ ಇದೆ. ಇವತ್ತಂತೂ VarthaBharati ಪತ್ರಿಕೆಯಲ್ಲಿಯೂ ಕೂಡ ಹಲವಾರು ದೂರುಗಳು ಪೊಲೀಸರಿಗೆ ಸಲ್ಲಿಕೆ ಆಗಿರುವಂಥ ವರದಿ ಕೂಡ ಬಂದಿದೆ. ನಾವಿಲ್ಲಿ ಹೇಳುವಂತಹದ್ದು ಕಿರುಸಾಲ ಯೋಜನೆ, ಅದರಲ್ಲಿ ಕೂಡ ಸ್ವಸಹಾಯ ಪದ್ಧತಿ ಅನ್ನುವಂಥದ್ದು ಜನರನ್ನ ಆರ್ಥಿಕವಾಗಿ ಸ್ವಾವಲಂಬಿ ಮಾಡುವಂಥ ಒಂದು ಯೋಜನೆ. ಜನರೇ ಅಲ್ಲಿ ಸಣ್ಣ ಪುಟ್ಟ ಉಳಿತಾಯಗಳನ್ನು ಮಾಡ್ತಾರೆ. ಆ ಉಳಿತಾಯದಿಂದ ಸಾಲಗಳನ್ನು ತಮ್ಮ ಗುಂಪಿನೊಳಗೆ ಹಂಚಿಕೆ ಮಾಡ್ತಾರೆ ಮತ್ತು ಅದಕ್ಕೆ ಅತಿ ಕಡಿಮೆ ಬಡ್ಡಿಯನ್ನು ಹಾಕಿ ಅದರಲ್ಲಿ ಬಂದ ಲಾಭಾಂಶವನ್ನು ಕೂಡ ತಮ್ಮ ಗುಂಪಿನೊಳಗಡೆ ಹಂಚಿಕೆ ಮಾಡುವಂಥದ್ದು ಕ್ರಮ. ಆದರೆ ಇಲ್ಲಿ ಏನಾಗಿದೆ, ಈಗ ನಬಾರ್ಡ್ನಿಂದ ಕ್ರಮ ಇದೆ, ಒಂದು ಯಾರಿಗೆಲ್ಲ ಸಾಲ ಬೇಕು, ಈಗ ಬೇರೆ ಬೇರೆ ಸ್ವಸಹಾಯ ಗುಂಪುಗಳಿದೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಕೂಡ ಏನು ಮಾಡಬೇಕು, ಆ ರೀತಿ ಬಂದಂಥ ಸ್ವಸಹಾಯ ಗುಂಪುಗಳಲ್ಲಿ ಬಂದ ಉಳಿತಾಯ ಮತ್ತು ಅವರಿಗೆ ಬೇಕಾದಂಥ ಸಾಲದ ಬೇಡಿಕೆ ಇವುಗಳಿಗೆ ಬೇಕಾದಂಥ ಮೊತ್ತವನ್ನು ನಬಾರ್ಡ್ನಿಂದ ಅಥವಾ ಬ್ಯಾಂಕ್ನ ಮೂಲಕ ಕೊಡಬೇಕು ಮತ್ತು ಬಂದಂಥ ಲಾಭಾಂಶಗಳನ್ನು ಮತ್ತು ಉಳಿಕೆಯನ್ನು ಕೂಡ ಬ್ಯಾಂಕ್ ಅಕೌಂಟಿಗೆ ಖಾತೆಗೆ ಹಾಕಬೇಕು. ಆದರೆ ಇದು ಯಾವುದು ಕೂಡ ಆಗ್ತಾ ಇಲ್ಲ. ಇವರು ಕೂಡ ಒಂದು ಖಾಸಗಿ ಫೈನಾನ್ಸ್ ಥರ ಕೆಲಸ ಮಾಡ್ತಾ ಇದ್ದಾರೆ. ಬಡ್ಡಿ ಕೂಡ ಅತಿ ಹೆಚ್ಚು. ಈಗ 4%ಯಿಂದಲೋ 6%ಇಂದ ಸಾಲ ತಂದು 8%, 10% ಬಡ್ಡಿಯನ್ನು ಸ್ವಸಹಾಯ ಗುಂಪಿನ ಸಾಲಗಾರರಿಗೆ ಹಾಕಬೇಕು, ಸದಸ್ಯರಿಗೆ ಹಾಕಬೇಕು ಅಂತ ಇದ್ರೆ ಇಲ್ಲಿ 14%, 20% ಎಲ್ಲ ಹೋಗುವಂತಹದ್ದಿದೆ. ಅದರಿಂದಾಗಿ ಇವತ್ತು ಅತ್ಯಂತ ಹೆಚ್ಚು ಶೋಷಣೆಗೊಳಗಾಗ್ತಾರೆ. ಅದರಲ್ಲಿ ಕೂಡ ಧರ್ಮಸ್ಥಳ ಅಂತ ಹೇಳಿದಾಗ ಅಲ್ಲಿ ಇನ್ನೊಂದು ಕಡೆ ಭಕ್ತಿ, ಭಯ ಇದು ಕೂಡ ದುರ್ಬಳಕೆ ಆಗ್ತದೆ. ಧರ್ಮಸ್ಥಳದ ಇದು ಕಿರುಸಾಲ ಯೋಜನೆಯ ವಿರುದ್ಧ ಇದು ಮೈಕ್ರೋ ಫೈನಾನ್ಸ್ ರೀತಿಯಲ್ಲಿ ಕೆಲಸ ಮಾಡ್ತದೆ, ಇದರ ವಿರುದ್ಧ ನಾವು ಮಾತಾಡಬೇಕು ಅಂತ ಅಂದಾಗ ಅಲ್ಲಿ ಜನರ ನಂಬಿಕೆಯನ್ನು ಕೂಡ ತೋರಿಸಿ ಜನರನ್ನ ಭಯಭೀತಗೊಳಿಸಿ ಮೌನಕ್ಕೆ ಶರಣಾಗಿಸುವಂತ ಕೆಲಸ ನಡೀತಾ ಇದೆ. ಅದರಿಂದಾಗಿ ರಾಜ್ಯದಲ್ಲಿ ಬೇರೆ ಬೇರೆ ಈಗ ಎಲ್ಲ ವರದಿ ಆಗ್ತಾ ಇರೋದು ಮೈಕ್ರೋ ಫೈನಾನ್ಸ್ನಿಂದ ಆತ್ಮಹತ್ಯೆ ಮಾಡ್ತಾ ಇದ್ದಾರಂತ. ಧರ್ಮಸ್ಥಳ ಕಿರುಸಾಲ ಯೋಜನೆಯ ಇದೇನಿದೆ ಸ್ವಸಹಾಯ, ಇದು ಆ ಸಾಲ ಯೋಜನೆಯಲ್ಲಿಯೂ ಕೂಡ ಬಹಳಷ್ಟು ಜನ ಆತ್ಮಹತ್ಯೆ ಮಾಡಿದ್ದಾರೆ ಮತ್ತು ಆ ಕುರಿತು ಕೂಡ ಹಲವಾರು ಸಲ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ವರದಿಯಾಗಿದೆ. ಅದರಿಂದಾಗಿ ಯಾವುದೇ ಇರಲಿ, ಮೈಕ್ರೋ ಫೈನಾನ್ಸ್ಗಳು, ಪ್ರೈವೇಟ್ ಫೈನಾನ್ಸ್ ಕಂಪನಿಗಳು, ಕಾರ್ಪೊರೇಟ್ ಕಂಪನಿಗಳು ಅಥವಾ ಈ ರೀತಿಯಾದಂಥ ಧಾರ್ಮಿಕ ಕ್ಷೇತ್ರಗಳು ಅಥವಾ ಗ್ರಾಮೀಣಾಭಿವೃದ್ಧಿಯನ್ನು ಮಾಡ್ತೀವಿ ಅಂತ ಹೇಳುವಂಥವ್ರು ಯಾರೇ ಇರಲಿ, ಎಲ್ಲವೂ ಕೂಡ ಪಾರದರ್ಶಕ ಆಗಬೇಕು, ತನಿಖೆ ಆಗಬೇಕು. ಮೈಕ್ರೋ ಫೈನಾನ್ಸ್ ರೀತಿಯಲ್ಲಿ ಇವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ನಬಾರ್ಡ್ನಿಂದ ಅತ್ಯಂತ ಕಡಿಮೆ ಪರ್ಸೆಂಟಿಗೆ ಸಾಲವನ್ನು, ಹಣವನ್ನು ತಂದು ಆ ಗ್ರಾಮೀಣ ಜನರನ್ನ, ಮಹಿಳೆಯರನ್ನ ಸ್ವಾವಲಂಬಿ ಮಾಡುವಂಥ ಹೆಸರಿನಲ್ಲಿ ತಂದು ಅದನ್ನು ಅತಿ ಹೆಚ್ಚು ನಿಯಮಗಳನ್ನು ಉಲ್ಲಂಘಿಸಿ ಅತಿ ಹೆಚ್ಚು ಬಡ್ಡಿಗಳನ್ನು ಹಾಕಿದ್ದಾರೆ ಅನ್ನುವಂತಹದ್ದು ಬಹಳಷ್ಟು ದಾಖಲೆಗಳ ಸಮೇತ ಈ ಹಿಂದೆ ಕೆಲವು ಪತ್ರಕರ್ತರು ವರದಿಯನ್ನು ಮಾಡಿದ್ದಾರೆ. ಅದೆಲ್ಲವೂ ಕೂಡ ಈಗಲೂ ಕೂಡ ಲಭ್ಯ ಇದೆ. ಅದರಿಂದಾಗಿ ರಾಜ್ಯ ಸರ್ಕಾರ ಸರಣಿ ಸಭೆಗಳನ್ನು ಮಾಡಿದರೆ ಸಾಲೋದಿಲ್ಲ. ಏನು ನಡೀತಾ ಇದೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ತನಿಖೆಗೊಳಪಡಿಸಬೇಕು. ಎಷ್ಟೇ ದೊಡ್ಡ ಜನ ಆಗಿರಲಿ, ಇವತ್ತು ಶೋಷಣೆಗೊಳಗಾಗ್ತಾ ಇರೋದು ಸಾಮಾನ್ಯ ಜನ, ಆತ್ಮಹತ್ಯೆ ಮಾಡ್ತಾ ಇರುವಂಥದ್ದು ಸಾಮಾನ್ಯ ಜನ, ರೈತರು, ಬಡವರು, ಮಹಿಳೆಯರು. ಮನೆಗೆ ಬಂದು ನುಗ್ಗಿ ಹೆದರಿಸಿದಾಗ ನಾಗರಿಕ ಮುಂದೆ ಆ ಜನರ ಹಳ್ಳಿಗಳಲ್ಲಿ ಅಥವಾ ಬಡಾವಣೆಗಳಲ್ಲಿ ಅಥವಾ ಕೇರಿಗಳಲ್ಲಿ ವಾಸಿಸುವಂಥ ಸಾಮಾನ್ಯ ಜನರಿಗೆ ನೆರೆಕೆರೆಯಲ್ಲಿ ಮುಖ ತೋರಿಸ್ಲಿಕ್ಕೆ ಆಗ್ತದ? ಇದೆಲ್ಲವೂ ಪ್ರಶ್ನೆ ಇದೆ. ಅದರಿಂದಾಗಿ ಈ ಕಿರುಸಾಲ ಯೋಜನೆ ಅಥವಾ ಸ್ವಸಹಾಯ ಪದ್ಧತಿಯ ಸಾಲ ಯೋಜನೆ ಏನಿದೆ ಅದು ಪಾರದರ್ಶಕ ಆಗಿರಬೇಕು. ಮತ್ತು ಇಲ್ಲಿಯೂ ಕೂಡ ಏನಾಗಿದೆ, ಸ್ವಸಹಾಯದ ಪದ್ಧತಿಯಲ್ಲಿ ಬಂದಂಥ ಲಾಭಾಂಶ ಏನಿದೆ, ಉಳಿತಾಯ ಏನಿದೆ, ಅದು ಬ್ಯಾಂಕ್ ಖಾತೆಗಳಿಗೆ ಹೋಗಬೇಕು ಅಂತ ಇದೆ. ಇವರಲ್ಲಿ ಎಲ್ಲಿದೆ ಬ್ಯಾಂಕ್ ಖಾತೆ? ತೋರಿಸ್ಲಿ. ಎಲ್ಲವೂ ಇವರ ಅಕೌಂಟಿಗೆ ಹೋಗ್ತದೆ. ಇವರ ಜನರೇ ಅದನ್ನು ವಸೂಲಿ ಮಾಡ್ತಾರೆ. ಇವರು ಇಟ್ಟದ್ದೇ ಲೆಕ್ಕ, ತೋರಿಸಿದ್ದೇ ಲಾಭ. ಅದರಿಂದಾಗಿ ಅತ್ಯಂತ ದೊಡ್ಡ ರೀತಿಯಲ್ಲಿ ಈಗ ಲಾಸ್ಟ್ ಏನೋ ಉಸ್ತುವಾರಿ ಸಚಿವರೆಲ್ಲ ಬಂದು ಲಾಭಾಂಶದ ಬಗ್ಗೆ ಎಲ್ಲ ಏನೋ ಅವರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಿದರು. ಅಷ್ಟು ನೂರಾರು ಕೋಟಿ ಲಾಭ ಹೆಂಗ್ ಬಂತು? ಯಾರ ದುಡ್ಡು?
ಅಷ್ಟು ದುಡ್ಡು ಲಾಭ ಬಂದಿದೆ ಅಂದರೆ ನೀವು ಈ ನಿಮ್ಮ ಸ್ವಸಹಾಯ ಸಂಘದ ಸದಸ್ಯರನ್ನ ಕಿತ್ಕೊಂಡಿದ್ದೀರಿ, ಅವರಿಂದ ವಸೂಲಿ ಮಾಡಿದ್ರಿ. ಯಾರು ಅವರೆಲ್ಲ? ಬೀಡಿ ಕಟ್ಟುವವರು, ಕೂಲಿಕಾರರು, ಕೃಷಿ ಕೂಲಿ ಕಾರ್ಮಿಕರಾಗಿ ದುಡಿಯುವವರು, ಅಡಿಕೆ ತೋಟದಲ್ಲಿ ದುಡಿಯುವವರು, ಮತ್ತು ಯಾವುದೋ ಮನೆ ಕೆಲಸಕ್ಕೆ ಹೋಗುವಂಥವರು, ಈ ರೀತಿಯ ಬಡವರು, ಆಟೋ ಚಾಲಕರ ಕುಟುಂಬಸ್ಥರು, ಬೇರೆ ಬೇರೆ ರೀತಿಯಂಥ ಹಮಾಲಿ ಕೆಲಸ ಮಾಡುವವರು ಕುಟುಂಬಸ್ಥರು ತಗೊಂಡಿರುವಂಥದ್ದು. ಅದರಿಂದ ನೀವು ಎಷ್ಟು ದೊಡ್ಡ ಲಾಭವನ್ನು ಯಾವ ರೀತಿ ಪಡ್ಕೊಂಡ್ರಿ? ಇದೆಲ್ಲ ಪ್ರಶ್ನೆ ಇದೆ. ಅದರಿಂದಾಗಿ ನಾವು ಹೇಳುವಂತಹದ್ದು, ಮೈಕ್ರೋ ಫೈನಾನ್ಸ್ ಈ ಚರ್ಚೆಗಳು ನಡೆಯುವ ಸಂದರ್ಭದಲ್ಲಿ ಮೈಕ್ರೋ ಫೈನಾನ್ಸ್ಗಳು ಮಾತ್ರ ಅಲ್ಲ, ಸ್ವಸಹಾಯ ಪದ್ಧತಿಯ ಹೆಸರಿನಲ್ಲಿ, ಸ್ವಸಹಾಯ ಸಹಕಾರದ ಹೆಸರಿನಲ್ಲಿ, ಗ್ರಾಮೀಣಾಭಿವೃದ್ಧಿ ಹೆಸರಿನಲ್ಲಿ ಮೈಕ್ರೋ ಫೈನಾನ್ಸ್ ರೀತಿಯಲ್ಲೇ ನಿಯಮಗಳನ್ನು ಉಲ್ಲಂಘಿಸಿ ಕಾರ್ಯಾಚರಿಸುವಂತಹ ಸಂಸ್ಥೆಗಳನ್ನು ಕೂಡ ತನಿಖೆಗೊಳಪಡಿಸಬೇಕು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ನಡೀತಾ ಇರುವಂತಹ ವಿಧಾನಗಳ ಬಗ್ಗೆ ಕೂಡ ತನಿಖೆಗೊಳಪಡಿಸಬೇಕು. ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳ ತಂಡವನ್ನು ನೇಮಿಸಬೇಕು. ಅಲ್ಲಿ ಪಾರದರ್ಶಕತೆ ಇಲ್ಲ ಅಂತ ಆದರೆ ಅದರ ಮೇಲೆ ಕ್ರಮಗಳನ್ನ ಕೈಗೊಳ್ಳಬೇಕು. ಇದು ಒಂದು ಸಂದರ್ಭ. ಈಗ ಮೈಕ್ರೋ ಫೈನಾನ್ಸ್ ಎಲ್ಲ ಕಡೆ ಚರ್ಚೆ ನಡೀತಾ ಇರುವಾಗ ಈ ಕುರಿತು ಕೂಡ ಚರ್ಚೆ ನಡೀಬೇಕು ಮತ್ತು ಇದೆಲ್ಲವನ್ನು ಕೂಡ ಒಂದು ತಹಬಂದಿಗೆ ಮತ್ತು ಸರಿಯಾದಂಥ ದಿಕ್ಕಿನಲ್ಲಿ ತರಲಿಕ್ಕೆ ಇದೊಂದು ಅವಕಾಶ. ಅದರಿಂದಾಗಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಾಲ ಯೋಜನೆ ಏನಿದೆ ಅದನ್ನು ಕೂಡ ಸಮಗ್ರ ತನಿಖೆಗೆ ಒಳಪಡಿಸಬೇಕು ಮತ್ತು ಅಲ್ಲಿ ತಪ್ಪುಗಳಾಗ್ತಾ ಇದ್ರೆ ವಸೂಲಿ ಮತ್ತು ಭಯಗೊಳಿಸುವಂತಹದ್ದು, ಅವರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ದೌರ್ಜನ್ಯದಿಂದ ದುಡ್ಡನ್ನು ಬಲವಂತವಾಗಿ ನೇರ ಮನೆಗೆ ಹೋಗಿ ವಸೂಲಿ ಮಾಡುವಂಥದ್ದು. ಸ್ವಸಹಾಯ ಪದ್ಧತಿಯಲ್ಲಿ ಮೈಕ್ರೋ ಫೈನಾನ್ಸ್ ಪದ್ಧತಿ ಸೇರಿಕೊಂಡು ಮನೆಗೆ ಹೋಗಿ ವಸೂಲಿ ಮಾಡಲಿಕ್ಕೆ ಇಲ್ಲ, ಅವರ ಗುಂಪಿನಲ್ಲೇ ಚರ್ಚೆ ಮಾಡಬೇಕು. ಮನೆಗೆ ಜನ ಕಲಿಸ್ತಾರೆ, ಸೀಸರ್ಗಳ ರೀತಿಯಲ್ಲಿ ಹೋಗ್ತಾರೆ, ಧಮಕಿ ಹಾಕ್ತಾರೆ, ಇದೆಲ್ಲವೂ ಕೂಡ ನಿಲ್ಲಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಅದರಿಂದಾಗಿ ಇದರಲ್ಲಿ ಯಾರಿಗೂ ವಿನಾಯಿತಿಯನ್ನು ಕೊಡಬಾರ್ದು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯದ್ದು ಕೂಡ ತನಿಖೆಗೊಳಪಡಿಸಬೇಕು ಮತ್ತು ಅವರಿಗೂ ಕೂಡ ಕಡಿವಾಣವನ್ನು ಹಾಕಬೇಕು ಅಂತ ನಾವು ಒತ್ತಾಯಿಸ್ತೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.